ಅಯೋಧ್ಯೆಯ ಶ್ರೀರಾಮಮಂದಿರ ಲೋಕಾರ್ಪಣೆ ಹಾಗೂ ಶ್ರೀರಾಮಲಲ್ಲಾ ಮೂರ್ತಿಯ ಪ್ರಾಣಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಮೈಸೂರಿನ ವಿದ್ಯಾನಗರದ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡುವುದರ ಮೂಲಕ ದೀಪೋತ್ಸವ ಹಾಗೂ ಪ್ರಸಾದ ವಿನಿಯೋಗದೊಂದಿಗೆ ವಿಜೃಂಭಣೆಯಾಗಿ ಆಚರಣೆ ಮಾಡಲಾಯಿತು.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು.
ಈ ಸಂದರ್ಭದಲ್ಲಿ ನಮ್ಮ ಸುದ್ದಿವಾಹಿನಿಯೊಂದಿಗೆ ಯುವ ಮುಖಂಡರಾದ ಮಹೇಶ್ ಅವರು ಮಾತನಾಡಿದರು.
ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆ ಪ್ರಯುಕ್ತ ಇಂದು ಮೂವತ್ತೇಳನೇ ವಾರ್ಡ್ನಲ್ಲಿ ಮಧ್ಯಾಹ್ನ ಹೆಚ್ಚು ಸುಮಾರು ಎರಡು ಸಾವಿರ ಜನಕ್ಕೆ ಮಜ್ಜಿಗೆ ಪಾನಕ ಹಂಚೋದ್ರ ಮೂಲಕ ಇವತ್ತು ಶ್ರೀರಾಮೋತ್ಸವವನ್ನು ನಾವು ವಿದ್ಯಾನಗರದ ಮೊಹಲ್ಲಾ ನಿವಾಸಿಗಳೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಹಿರಿಯರಾದ ನಮ್ಮ ಕುಮಾರಣ್ಣವರು, ನಮ್ಮ ನವೀನವರು, ನಮ್ಮ ಅರ್ಚಕರಾದ ಅರ್ಚಕರು ಎಲ್ಲ ಸೇರಿ ನಾವೆಲ್ಲ ಎಲ್ಲ ಸೇರಿ ಮಾತಾಡ ಇದು ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ವಿ ಇವತ್ತು ದೀಪೋತ್ಸವ. ಈಗ ಸಂಜೆ ಕೂಡ ದೀಪೋತ್ಸವ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಭಾಳ ಅದ್ಧೂರಿಯಾಗಿ ಜನಸ್ಪಂದನೆ, ಎಲ್ಲ ಜನ ಭಕ್ತಾದಿಗಳೆಲ್ಲರೂ ರಾಮನ ಇದಕ್ಕೆ ತುಂಬ ಇದಾಗಿ ಭಕ್ತಿಯಿಂದ ಭಾವದಿಂದ ಬಂದು ಮೊಹಲ್ಲಾ ನಿವಾಸಿಗಳೆಲ್ಲ ಅವರೇ ಸ್ವತಃ ಬಂದು ದೀಪಗಳೆಲ್ಲ ಹಚ್ಚಿ ತುಂಬ ಅದ್ಧೂರಿಯಾಗಿ ಇವತ್ತು ಶ್ರೀರಾಮೋತ್ಸವವನ್ನು ನಾವು ಮೂವತ್ತೇಳನೇ ವಾರ್ಡಲ್ಲಿ ಮಾಡಿದ್ದೀವಿ.
ಸರ್, ಒಂದು ಐತಿಹಾಸಿಕ ದಿನ, ಯಾಕಂದ್ರೆ ಐನೂರು ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ವಿವಾದದ ನಂತರ ಶ್ರೀರಾಮ ಮಂದಿರ ಉದ್ಘಾಟನೆ ಆಗಿದೆ ಇವತ್ತು. ಹೇಗೆ ಅನಿಸ್ತಾ ಇದೆ ಅಂತ?
ಇಡೀ ದೇಶದಲ್ಲೆಲ್ಲ ತುಂಬ ಸಂಭ್ರಮದಿಂದ ಏನು ಶ್ರೀರಾಮೋತ್ಸವ ಮಾಡ್ತಾಯಿದ್ದಾರೆ. ಐನೂರು ವರ್ಷಗಳ ನಂತರ ಏನಾದ್ರೂ ನಾವು ಶ್ರೀರಾಮ ಮಂದಿರ ಕಟ್ಟಿ ಇವತ್ತಿನ ದಿನ ಅದು ಪ್ರತಿಷ್ಠಾಪನೆಯಾಗಿ ಉದ್ಘಾಟನೆ ಆಗಿದೆ ಅಂತ ಅಂದರೆ ಇಡೀ ದೇಶ ಸಂತೋಷ ಪಡುವಂಥ, ಇಡೀ ದೇಶದಲ್ಲಿರೋ ಭಕ್ತಾದಿಗಳೆಲ್ಲರೂ ತುಂಬ ಸಡಗರ ಸಂಭ್ರಮದಿಂದ ಎಲ್ಲರೂ ತುಂಬ ಆಚರಣೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ.